ಸ್ನೇಹಿತರೆ, ಈ ದೇಗುಲ ಹಲವು ಅಚ್ಚರಿಗಳು ನಡೆಯೋ ವಿಸ್ಮಯ ತಾಣ. ಇಲ್ಲಿರುವ ನಂದಾದೀಪ ವರ್ಷವಾದ್ರೂ ಆರಲ್ಲ. ದೇವಿಗೆ ಅರ್ಪಿಸಿರುವ ಹೂಗಳು ವರ್ಷವಾದ್ರೂ ಬಾಡಲ್ಲ. ಈ ಶಕ್ತಿ ದೇವತೆಯು ಇಲ್ಲಿ ನೆಲೆಸಿರುವುದು ಮೂರ್ತಿ ರೂಪದಲ್ಲ, ಪಿಂಡಿ ರೂಪದಲ್ಲಿ, ಅಂದರೆ ಕಲ್ಲಿನ ರೂಪದಲ್ಲಿ. ಕರ್ನಾಟಕದಲ್ಲಿರುವ ಈ ದೇವಿಯ ದರ್ಶನ ವರ್ಷದಲ್ಲಿ ಒಮ್ಮೆ ಮಾತ್ರ, ಅದು ಕೂಡ ಕೇವಲ 9 ದಿನದಿಂದ 15 ದಿನಗಳು ಮಾತ್ರ. ಹೌದು ಸ್ನೇಹಿತರೆ, ಭರತಖಂಡದಲ್ಲಿರೋ ಅಸಂಖ್ಯಾತ ದೇಗುಲಗಳನ್ನು ಪ್ರತಿದಿನ ತೆರೆಯಲಾಗುತ್ತೆ. ಪ್ರಾತಃ ಕಾಲದಲ್ಲಿ ದೇವರಿಗೆ ಅಭಿಷೇಕವನ್ನು ಮಾಡಿ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಗುತ್ತೆ. ಆದರೆ ಈಗ ತೋರಿಸೋ ದೇವಿಗೆ ವರ್ಷಕ್ಕೆ ಕೇವಲ 4 ಬಾರಿ ಮಾತ್ರ ಅಭಿಷೇಕವನ್ನು ಮಾಡಲಾಗುತ್ತೆ. ಕಾಳಿ, ಲಕ್ಷ್ಮಿ, ಸರಸ್ವತಿ ರೂಪದಲ್ಲಿ ದರ್ಶನ ನೀಡೋ ಈ ತಾಯಿಯ ದರ್ಶನ ಆಶ್ವೀಜ ಮಾಸದ ಹುಣ್ಣಿಮೆಯ ನಂತರದ ಗುರುವಾರದಿಂದ ಬಲಿಪಾಂಡ್ಯಮಿ ನಡೆದ ಮಾರನೇ ದಿನದವರೆಗೆ ಮಾತ್ರ. ಇದೇ ಹಲವು ನಿಗೂಢ ರಹಸ್ಯಗಳಿಗೆ ಹೆಸರಾಗಿರುವ ಹಾಸನದ ಹಾಸನಾಂಬೆ ಸನ್ನಿಧಿ. ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಭೂಲೋಕದಲ್ಲಿ ಅಂಧಕಾಸುರನೆಂಬ ಅಸುರನು ಬ್ರಹ್ಮದೇವನಿಂದ ವರ ಪಡೆದು ತನಗೆ ಯಾರೂ ಸರಿಸಾಟಿ ಇಲ್ಲವೆಂದು ಬೀಗುತ್ತಾ ಋಷಿಮುನಿಗಳ ಯಜ್ಞಯಾಗಾದಿಗಳಿಗೆ ಭಂಗ ತರುತ್ತಿರುತ್ತಾನೆ. ತನ್ನಂಥ ಪರಾಕ್ರಮಿ ಯಾರೂ ಇಲ್ಲವೆಂದು ಅಹಂಕಾರದಿಂದ ದೇವತೆಗಳಿಗೆ ತೊಂದರೆ ಕೊಡುತ್ತಿರುತ್ತಾನೆ. ಇದರಿಂದ ಕಂಗಾಲಾದ ದೇವಾದಿ ದೇವತೆಗಳು ಈ ವಿಷಯವನ್ನು ಪರಶಿವನಿಗೆ ತಿಳಿಸುತ್ತಾರೆ. ವಿಷಯ ತಿಳಿದ ಪರಶಿವನು ಕೋಪಗೊಂಡು ಖುದ್ದು ತಾನೇ ಆತನನ್ನು ಸಂಹರಿಸಲು ಭೂಲೋಕಕ್ಕೆ ಇಳಿದು ಆತನೊಡನೆ ಹೋರಾಡಲು ನಿಲ್ಲಲಾಗಿ ಆತನ ಪ್ರತಿ ಹನಿ ರಕ್ತವು ಭೂಮಿಯನ್ನು ಸ್ಪರ್ಶಿಸಿದಾಗಲೆಲ್ಲ ಮತ್ತೊಬ್ಬ ಅಂಧಕಾಸುರನು ಹುಟ್ಟಿಕೊಳ್ಳುತ್ತಿರುತ್ತಾನೆ. ಕಂಗಾಲಾದ ಪರಶಿವನು ಹೀಗೆ ಪ್ರತಿ ಹನಿ ರಕ್ತದಿಂದ ಸೃಷ್ಟಿಗೊಂಡ ಸಾವಿರಾರು ಅಸುರರನ್ನು ಹೇಗೆ ಸಂಹಾರ ಮಾಡಲಿ, ಇದಕ್ಕೆ ಉಪಾಯವೇನು ಎಂದು ಚಿಂತೆ ಮಾಡಲಾರಂಭಿಸುತ್ತಾನೆ. ಇದನ್ನೆಲ್ಲ ಗಮನಿಸಿದ ಪಾರ್ವತೀ ದೇವಿಯು ನಾರದ ಮುನಿಗಳ ಸಲಹೆಯಂತೆ ದೇವಾದಿ ದೇವತೆಗಳ ಅಂಶದಿಂದ ಸಪ್ತಮಾತೃಕೆಯರನ್ನು ಸೃಷ್ಟಿಸಲು ಮುಂದಾಗುತ್ತಾಳೆ. ಬ್ರಹ್ಮನ ಶಕ್ತಿರೂಪವಾಗಿ ಬ್ರಾಹ್ಮಿಣಿ, ಈಶ್ವರನ ಶಕ್ತಿರೂಪವಾಗಿ ಮಾಹೇಶ್ವರಿ, ಸುಬ್ರಹ್ಮಣ್ಯನ ಶಕ್ತಿರೂಪವಾಗಿ ಕೌಮಾರಿ, ವಿಷ್ಣುವಿನ ಶಕ್ತಿರೂಪವಾಗಿ ವೈಷ್ಣವಿ, ವರಾಹರೂಪಿ ಶಕ್ತಿರೂಪವಾಗಿ ವಾರಾಹಿ, ಇಂದ್ರನ ಶಕ್ತಿರೂಪವಾಗಿ ಇಂದ್ರಾಣಿಯನ್ನು ಮತ್ತು ಪಾರ್ವತಿಯ ಶಕ್ತಿರೂಪವಾಗಿ ಸ್ವಯಂ ಚಾಮುಂಡಿಯನ್ನೇ ಸೃಷ್ಟಿಸಿ ಅಂಧಕಾಸುರನನ್ನು ಸದೆಬಡಿಯಲು ಕಳುಹಿಸುತ್ತಾರೆ. ಈ ಸಪ್ತಮಾತೃಕೆಯರು ಪರಶಿವನೊಡನೆ ನಿಂತು ಕಾದಾಡಲಾಗಿ ತಮ್ಮೆಲ್ಲರ ನಾಲಿಗೆಯನ್ನು ಚಾಚಿ ಹಾಸಿಗೆಯಂತೆ ಮಾಡಿ ಅಂಧಕಾಸುರನ ಒಂದು ಹನಿ ರಕ್ತವೂ ಸಹ ಭೂಮಿಗೆ ತಾಗದ ಹಾಗೆ ಮಾಡುತ್ತಾರೆ. ನೋಡ ನೋಡುತ್ತಲೇ ಅಂಧಕಾಸುರನು ಪರಶಿವನ ತ್ರಿಶೂಲದ ಹೊಡೆತಕ್ಕೆ ಸಿಕ್ಕಿ ಅಸುನೀಗುತ್ತಾನೆ. ಇದರಿಂದ ನಿಟ್ಟುಸಿರು ಬಿಟ್ಟ ದೇವಾದಿ ದೇವತೆಗಳು ಇವರ ಕಾರ್ಯಕ್ಕೆ ಮೆಚ್ಚಿ ಆಶೀರ್ವಾದಿಸಿ ಮುಂದೆಂದೂ ಸಹ ಅಂಧಕಾಸುರನಂತಹ ಇನ್ನೊಬ್ಬ ಅಸುರನಿಂದ ಭೂಲೋಕ ತೊಂದರೆಗೊಳಗಾಗಬಾರದು, ನೀವು ಭೂಲೋಕದಲ್ಲಿಯೇ ಉಳಿದು ಲೋಕವನ್ನು ರಕ್ಷಣೆ ಮಾಡಿ ಎಂದು ಆಜ್ಞಾಪಿಸುತ್ತಾರೆ. ಇದಕ್ಕೆ ಒಪ್ಪಿದ ಸಪ್ತಮಾತೃಕೆಯರು ಲೋಕ ಕಲ್ಯಾಣಕ್ಕಾಗಿ ಭೂಲೋಕದಲ್ಲಿಯೇ ನೆಲೆಸಲು ತೀರ್ಮಾನಿಸಿ ಸೂಕ್ತ ಸ್ಥಳವನ್ನು ಹುಡುಕುತ್ತಾ ಆಕಾಶ ಮಾರ್ಗವಾಗಿ ಹೊರಡುತ್ತಾರೆ. ಉತ್ತರ ಭಾರತವನ್ನೆಲ್ಲ ಅಲೆದಾಡಿ ದಕ್ಷಿಣದ ಕಡೆ ಮುಖ ಮಾಡಿದ ಅವರು ಅತ್ಯಂತ ಸುಂದರವಾದ ಒಂದು ಸ್ಥಳವನ್ನು ಕಾಣ್ತಾರೆ. ಪ್ರಕೃತಿ ದೇವತೆಯನ್ನೇ ವಶ ಮಾಡಿಕೊಂಡಂತಿದ್ದ ಮಲೆನಾಡಿನ ಹೆಬ್ಬಾಗಿಲಿನಂತಿದ್ದ ಈ ಸ್ಥಳಕ್ಕೆ ಮನಸೋತು ಇಲ್ಲಿಯೇ ನೆಲೆಸಲು ತೀರ್ಮಾನಿಸುತ್ತಾರೆ.
ಅದರಲ್ಲಿ ಇಂದ್ರಾಣಿ, ಕೌಮಾರಿ ಮತ್ತು ವರಾಹಿ ದೇವಿಯರು ಪ್ರಶಸ್ತವಾದ ಒಂದು ಕಲ್ಯಾಣಿಯಲ್ಲಿ ನೆಲೆಸಿ ಜಲವಾಸಿಗಳಾಗುತ್ತಾರೆ. ಈ ಕಲ್ಯಾಣಿಯೇ ಇಂದಿನ ದೇವಿಗೆರೆ ಕೊಳ. ಬ್ರಾಹ್ಮಿ, ಮಾಹೇಶ್ವರಿ ಹಾಗೂ ವೈಷ್ಣವಿ ದೇವಿಯರು ಆ ಕಲ್ಯಾಣಿಯ ಸಮೀಪದಲ್ಲೇ ಶಿಲೆ ಮತ್ತು ಹುತ್ತದ ರೂಪದಲ್ಲಿ ನೆಲೆಸುತ್ತಾರೆ. ಆದರೆ ಚಾಮುಂಡಿ ದೇವಿಯು ಈ ಸ್ಥಳದಿಂದ ಸುಮಾರು 40 ಕಿಲೋಮೀಟರ್ ದೂರದಲ್ಲಿರುವ ಕೆಂಚಮ್ಮನ ಹೊಸಕೋಟೆಯಲ್ಲಿ ನೆಲೆಸಿ ಆ ಭಾಗದ ಜನರ ಲೋಕ ಕಲ್ಯಾಣವನ್ನು ನೋಡಿಕೊಳ್ಳತೊಡಗುತ್ತಾಳೆ. ಹೀಗೆ ಮುಂದುವರಿಯುತ್ತಾ ಹೋದಂತೆ 11ನೇ ಶತಮಾನದ ಕಾಲಘಟ್ಟದಲ್ಲಿ ಈ ಪ್ರದೇಶದಲ್ಲಿ ಚೋಳರ ಆಳ್ವಿಕೆ ಬರುತ್ತೆ. ಈ ಸಂದರ್ಭದಲ್ಲಿ ಇಲ್ಲಿ ಪಾಳೆಗಾರರ ಉಪಟಳ ಜಾಸ್ತಿ ಇದ್ದಿದ್ದರಿಂದ ಚೋಳರು ಬುಕ್ಕನಾಯಕನೆಂಬ ಒಬ್ಬ ಅಧಿಕಾರಿಯನ್ನು ನೇಮಿಸಿ ಆತನನ್ನು ಈ ಪಾಳೆಗಾರರನ್ನು ಸದೆಬಡಿಯಲು ಕಳುಹಿಸುತ್ತಾರೆ. ಅವರ ಆಜ್ಞೆಯಂತೆ ಈತ ಅವರನ್ನೆಲ್ಲ ಸದೆಬಡಿದು ವಿಜಯದ ನೆನಪಿಗಾಗಿ ಇಲ್ಲಿ ಒಂದು ಕೋಟೆ ಕಟ್ಟಿ ಅದರೊಳಗೆ ಒಂದು ಚಂದವಾದ ಪಟ್ಟಣವನ್ನು ಮತ್ತು ಅದಕ್ಕೊಂದು ಕೆರೆಯನ್ನು ನಿರ್ಮಿಸುತ್ತಾನೆ. ಇದೇ ಈಗಿನ ಚನ್ನಪಟ್ಟಣ. ಈತನ ವಂಶಸ್ಥರು ಸುಮಾರು ವರ್ಷಗಳ ಕಾಲ ಇಲ್ಲಿಯೇ ಆಳ್ವಿಕೆ ಮಾಡ್ತಾರೆ. ಆದರೆ ಇವರ ನಂತರ ಬಂದ ಹೊಯ್ಸಳರ ವಿಷ್ಣುವರ್ಧನ ಚೋಳರನ್ನು ಸದೆಬಡಿದು ಇಲ್ಲಿಂದ ಹೊರ ಹಾಕ್ತಾನೆ. ಸಂಜೀವ ಕೃಷ್ಣಪ್ಪ ನಾಯಕನೆಂಬ ಪಾಳೆಗಾರನಿಗೆ ಈ ಪ್ರಾಂತ್ಯದ ಉಸ್ತುವಾರಿಯನ್ನು ಕೊಡ್ತಾನೆ. ಈತ ಸುಮಾರು ವರ್ಷಗಳ ಕಾಲ ಇಲ್ಲಿಯೇ ಆಳ್ವಿಕೆ ಮಾಡುತ್ತಾ ಒಮ್ಮೆ ಒಂದು ಪ್ರಮುಖ ಕೆಲಸದ ಕಾರಣ ಕುದುರೆ ಏರಿ ದಕ್ಷಿಣದ ಕಡೆ ಪ್ರಯಾಣ ಬೆಳೆಸ್ತಾನೆ. ಆದರೆ ಹೋಗುವ ದಾರಿಯಲ್ಲಿ ಈತನಿಗೆ ಒಂದು ಮೊಲ ಅಡ್ಡಲಾಗಿ ಇವನ ಮುಂದೆ ಹಾದು ಹೋಗುತ್ತೆ. ಈ ಮೊಲ ಅಶುಭದ ಸಂಕೇತ. ಈ ಘಟನೆಯಿಂದ ನಾಡಿಗೆ ಯಾವುದೋ ಆಪತ್ತು ಬರಬಹುದೆಂದು ತಿಳಿದ ಈತ ಆ ಪ್ರಾಂತ್ಯವನ್ನು ತೊರೆದು ಬೇರೆ ಪ್ರಾಂತ್ಯದೆಡೆಗೆ ಹೋಗಲು ತೀರ್ಮಾನಿಸುತ್ತಾನೆ. ಆಗ ಆತನ ಕನಸಿನಲ್ಲಿ ಬಂದ ಹಾಸನಾಂಬೆ ದೇವಿಯರು, ಹೆದರಬೇಡ ಕಂದ, ನಾವಿಲ್ಲಿರುವವರೆಗೂ ಈ ಪ್ರದೇಶಕ್ಕೆ ಯಾವುದೇ ತೊಂದರೆಯಾಗಲು ಬಿಡುವುದಿಲ್ಲ. ಇಲ್ಲೊಂದು ಕೋಟೆ ಕಟ್ಟು, ಕಲ್ಲಿನ ರೂಪದಲ್ಲಿ ನೆಲೆಸಿರುವ ನನಗೆ ಒಂದು ಗುಡಿ ಕಟ್ಟು, ನಾನು ಇಲ್ಲೇ ನೆಲೆಸುವೆ, ನಿಮ್ಮನ್ನು ಕಾಪಾಡುವೆ ಎಂದು ತಿಳಿಸುತ್ತಾಳೆ. ಆಕೆಯರ ದರ್ಶನದಿಂದ ಧನ್ಯನಾದ ಕೃಷ್ಣಪ್ಪ ನಾಯಕನು ಆ ಕಲ್ಲುಗಳನ್ನು ಹುಡುಕಿ ಅಲ್ಲೊಂದು ದೇಗುಲ ಕಟ್ಟಿದನೆಂದು ಹಾಸನ ತಾಲೂಕಿನ ಕುದುರೆಗುಂಡಿ ಎಂಬ ಗ್ರಾಮದಲ್ಲಿ ಸಿಕ್ಕ ಕ್ರಿಸ್ತಶಕ 1140ರಲ್ಲಿ ಕೆತ್ತಲಾದ ವೀರಗಲ್ಲಿನ ಶಿಲಾಶಾಸನವು ತಿಳಿಸುತ್ತದೆ. ಹಸನ್ಮುಖರಾಗಿದ್ದ ಆ ದೇವತೆಯರಿಗೆ ಹಾಸನಾಂಬೆ ಎಂದು ಹೆಸರಿಸಿದ ಈತ ಅವರು ನೆಲೆಸಿದ ಸ್ಥಳವನ್ನು ಹಾಸನ ಎಂದು ಕರೆದನೆಂದು ಈ ಶಿಲಾಶಾಸನದಲ್ಲಿ ಕಾಣಬಹುದು. ಹೀಗೆ ಮುಂದುವರಿಯುತ್ತಾ ಅದೊಂದು ದಿನ ಮದುವೆಯಾಗಿ 5 ವರ್ಷವಾದರೂ ಸಂತಾನ ಭಾಗ್ಯ ದೊರಕದ ಒಬ್ಬ ಹೆಣ್ಣು ಮಗಳು ತನ್ನ ಕೋಪಿಷ್ಠ ಅತ್ತೆಯ ಕೆಂಗಣ್ಣಿಗೆ ಗುರಿಯಾಗುತ್ತಿರುತ್ತಾಳೆ. ಆಕೆಯ ಹಿಂಸೆಯನ್ನು ತಾಳಲಾರದೆ ಸೊಸೆಯು ಪ್ರತಿದಿನವೂ ಈ ದೇವಿ ಬಳಿ ಬಂದು ತನ್ನ ದುಃಖವನ್ನು ತೋಡಿಕೊಳ್ಳುತ್ತಾ ಸಂತಾನ ಭಾಗ್ಯಕ್ಕಾಗಿ ಪರಿತಪಿಸುತ್ತಿರುತ್ತಾಳೆ. ಅದೊಂದು ದಿನ ದೇವಿಯ ಧ್ಯಾನದಲ್ಲಿ ಮಗ್ನಳಾಗಿದ್ದ ಈಕೆಯನ್ನು ಕಂಡ ಈಕೆಯ ಅತ್ತೆ, ಮನೆ ಕೆಲಸವನ್ನು ಅರ್ಧದಲ್ಲೇ ಬಿಟ್ಟು ಇಲ್ಲಿ ಬಂದು ಕಾಲಹರಣ ಮಾಡುತ್ತಿದ್ದೇಯಾ ಎಂದು ಆಕೆಯನ್ನು ನಿಂದಿಸುತ್ತಾ ಅಲ್ಲೇ ಬಳಿ ಇದ್ದ ಒಂದು ಚಂದನದ ಬಟ್ಟಲಿನಿಂದ ಈಕೆಯ ಹಣೆಗೆ ಬಾರಿಸುತ್ತಾಳೆ. ನೋವನ್ನು ತಾಳಲಾರದೆ ಆಕೆ, ಅಮ್ಮ ನನ್ನನ್ನು ಕಾಪಾಡು ಎಂದು ಅರುಚಲಾಗಿ ಪ್ರತ್ಯಕ್ಷಗೊಂಡ ಹಾಸನಾಂಬೆಯು ಹಿಂಸೆ ಕೊಡುತ್ತಿದ್ದ ಅತ್ತೆಗೆ ಶಾಪ ಕೊಟ್ಟಿ, ನಿನ್ನ ಈ ಕ್ರೂರ ಮಾನಸಿಕ ಸ್ಥಿತಿ ಹದಗೆಟ್ಟು ನೀನು ಹುಚ್ಚಳಂತೆ ಮಾರ್ಪಾಡಾಗು, ನಿನ್ನನ್ನು ಕಂಡು ಜನ ನಿನಗೆ ಚೀಮಾರಿ ಹಾಕಲಿ ಎಂದು ಶಾಪ ಕೊಟ್ಟಳಂತೆ.
ಹಿಂಸೆಗೊಳಗಾಗುತ್ತಿದ್ದ ಸೊಸೆಯನ್ನು ಆಕೆಯ ಸಂಸಾರದ ಜಂಜಾಟದಿಂದ ಮುಕ್ತಿ ಕೊಟ್ಟು ನೀನು ನನ್ನ ಬಳಿಯೇ ನೆಲೆ ನಿಲ್ಲು ಎಂದು ಆಶೀರ್ವಾದಿಸಿದರಂತೆ. ಅದರಂತೆ ಕಲ್ಲಾಗಿ ನೆಲೆ ನಿಂತ ಆಕೆಯನ್ನು ಇಂದಿಗೂ ಸಹ ಸೊಸೆಗಲ್ಲು ಎಂದು ಪೂಜಿಸಲಾಗುತ್ತಿದೆ. ಪ್ರತಿ ವರ್ಷವೂ ಭತ್ತದ ಮೊನೆಯಷ್ಟು ಹಾಸನಾಂಬೆಗೆ ಹತ್ತಿರವಾಗುತ್ತಿರುವ ಈಕೆ ಹಾಸನಾಂಬೆಯ ಪಾದಸ್ಪರ್ಶ ಮಾಡಿದೊಡನೆ ಈಕೆಯೂ ಸಹ ಅವರೊಡನೆ ಐಕ್ಯವಾಗಿ ಕಲಿಯುಗದ ಅಂತ್ಯವಾಗುತ್ತದೆಂದು ಪ್ರತೀತಿ ಇದೆ. ಹೀಗೆ ಈ ಹಾಸನಾಂಬೆಯ ಆಶೀರ್ವಾದದಿಂದ ಆ ಪ್ರದೇಶವು ಯಾವುದೇ ಕಷ್ಟ ಕಾರ್ಪಣ್ಯಗಳಿಲ್ಲದೆ ಸುಖ ಸಂತೋಷ ನೆಮ್ಮದಿಯಿಂದ ಕಂಗೊಳಿಸುತ್ತಿರುತ್ತದೆ. ಜನರು ತಾವು ಬೆಳೆದ ಬೆಳೆಯಲ್ಲಿ ದೇವಿಗೆ ನೈವೇದ್ಯ ಮಾಡಿ ಬಡಿಸುತ್ತಿರುತ್ತಾರೆ. ತಾವು ಗಳಿಸಿದ ಸಂಪತ್ತಿನ ಒಂದು ಭಾಗದಿಂದ ಒಡವೆಯನ್ನು ಮಾಡಿ ದೇವಿಗೆ ಅರ್ಪಿಸುತ್ತಿರುತ್ತಾರೆ. ಇದನ್ನೆಲ್ಲ ಕಂಡ ನಾಲ್ಕು ಜನ ಕಳ್ಳರು ಶ್ರೀಮಂತಿಕೆಯ ಸುಲಭ ಮಾರ್ಗಕ್ಕೆ ಕಳ್ಳತನವೇ ಸರಿ ಎಂದು ತಿಳಿದು ದೇವಿಯ ಒಡವೆಯನ್ನು ಕದಿಯಲು ಮುಂದಾಗುತ್ತಾರೆ. ಆಗ ಪ್ರತ್ಯಕ್ಷಗೊಂಡ ದೇವಿಯು, ಇದು ಜನರು ಶ್ರಮವಹಿಸಿ ದುಡಿದ ಭಾಗ, ಅವರ ನಂಬಿಕೆ. ಅಂತಹ ನಂಬಿಕೆಯನ್ನು ಕದಿಯಲು ಬಂದಿರುವ ನಿಮಗೆ ಮತ್ತು ಇಂತಹ ಯೋಚನೆ ಮಾಡುವವರಿಗೆ ನೀವೇ ಕೊನೆಯ ಪಾಠವಾಗಬೇಕು. ನಮ್ಮನ್ನು ಕಲ್ಲುಗುಂಡುಗಳು, ಇದಕ್ಕೆಲ್ಲ ಒಡವೆ ಏಕೆ ಬೇಕು ಎಂದು ನಿಂದಿಸಿದ ನೀವು ಸಹ ಕಲ್ಲಾಗಿ ಹೋಗಿ ಎಂದು ಶಾಪ ಕೊಟ್ಟಳಂತೆ. ಇದರಿಂದ ನಿಂತಲ್ಲೇ ಕಲ್ಲಾಗಿ ಹೋದ ಆ ಕಳ್ಳರಿಗೆ ಕೃಷ್ಣನಾಯಕನು ದೇಗುಲದ ಒಂದು ಭಾಗದಲ್ಲಿ ಗುಡಿ ಕಟ್ಟಿ ಅಲ್ಲಿ ಇಟ್ಟನಂತೆ. ದೇವಿಯ ಶಕ್ತಿಯನ್ನು ಪ್ರಶ್ನಿಸುವ ಪ್ರತಿಯೊಬ್ಬರೂ ಸಹ ಈ ಕಲ್ಲುಗಳನ್ನು ನೋಡಿ ಪಾಠ ಕಲಿಯಬೇಕು ಎಂದು ಆದೇಶಿಸಿದನಂತೆ. ಇದೇ ಈಗಿನ ಕಳ್ಳಪ್ಪನ ಗುಡಿ. ಹೀಗೆ ಪ್ರತಿದಿನವೂ ದೇವಿಯು ತಮ್ಮ ಭಕ್ತರಿಗೆ ದರ್ಶನ ನೀಡುತ್ತಾ, ಆಶೀರ್ವಾದ ಮಾಡುತ್ತಾ, ಅವರ ಕಷ್ಟಗಳನ್ನೆಲ್ಲ ಆಲಿಸುತ್ತಾ ಹೋಗಲಾಗಿ ಒಂದು ದಿನ ತಾವೇ ಏಕೆ ಭಕ್ತರಿರುವ ಸ್ಥಳಕ್ಕೆ ಹೋಗಿ ಅವರ ಆಗುಹೋಗುಗಳನ್ನು ತಿಳಿದುಕೊಳ್ಳಬಾರದು ಎಂದು ದೇವತೆಯರು ವಾಯುವಿಹಾರ ಹೊರಟರಂತೆ. ಆದರೆ ಪ್ರತಿ ಮನೆಗೆ ಹೋದಾಗಲೆಲ್ಲ ಆ ಮನೆಯ ಖಾರದ ಪುಡಿಯ ಘಾಟು, ಒಗ್ಗರಣೆಯ ಹೊಗೆ ಇವರಿಗೆ ಕಿರಿಕಿರಿ ಉಂಟು ಮಾಡುತ್ತಿರುತ್ತದಂತೆ. ಇದರಿಂದ ಕ್ರೋಧಗೊಂಡ ಆ ದೇವತೆಯರು, ಈ ಸ್ಥಳ ನಮ್ಮ ಏಕಾಂತಕ್ಕೆ ಭಂಗ ಉಂಟು ಮಾಡುತ್ತಿದೆ, ಈ ಸ್ಥಳವನ್ನು ತ್ಯಜಿಸೋಣ ಎಂದು ತೀರ್ಮಾನಿಸಲಾಗಿ ಭಕ್ತರ ಭಕ್ತಿಗೆ ಸಿಲುಕಿ ಭಕ್ತರೊಡನೆ ಒಂದು ಒಪ್ಪಂದಕ್ಕೆ ಬಂದರಂತೆ. ನವಮಿ ಹಬ್ಬದ ನಂತರ ಬರುವ ಬಲಿಪಾಂಡ್ಯಮಿಯ ಮಾರನೇ ದಿನ ಈ ದೇವಾಲಯದ ಬಾಗಿಲನ್ನು ಮುಚ್ಚಿರಿ. ಮುಂದೆ ಬರುವ ಆಶ್ವೀಜ ಮಾಸದ ಹುಣ್ಣಿಮೆಯ ನಂತರದ ಗುರುವಾರದಂದು ಈ ಆಲಯದ ಬಾಗಿಲನ್ನು ತೆರೆಯಿರಿ. ಈ ಸಮಯದಲ್ಲಿ ಭಕ್ತಿಯಿಂದ, ಮಡಿಯಿಂದ, ಶಾಸ್ತ್ರೋಕ್ತವಾಗಿ ಪೂಜಾ ಕೈಂಕರ್ಯಗಳನ್ನು ಕೈಗೊಳ್ಳಿ. ನಿಮ್ಮ ಭಕ್ತಿಯನ್ನು ನಾನು ಮೆಚ್ಚಿದರೆ ನಿಮಗೆ ದರ್ಶನ ನೀಡಿ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಆಲಿಸಿ ನಿಮ್ಮ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುತ್ತೇನೆ. ಇಲ್ಲವಾದಲ್ಲಿ ಈ ಸ್ಥಳವನ್ನೇ ತ್ಯಜಿಸುತ್ತೇನೆ ಎಂದಳಂತೆ. ನೀವು ಬಾಗಿಲನ್ನು ಮುಚ್ಚುವ ಮುನ್ನ ನಮಗೆ ಹೂವನ್ನು ಅರ್ಪಿಸಿ ನೈವೇದ್ಯವನ್ನಿಟ್ಟು ಎರಡು ದೀಪಗಳನ್ನು ಹಚ್ಚಿರಿ. ಮುಂದಿನ ವರ್ಷ ಬಾಗಿಲು ತೆರೆದಾಗಲೂ ಆ ದೀಪಗಳು ಆರದೇ ಇದ್ದರೆ, ಅರ್ಪಿಸಿದ ಹೂ ಬಾಡದೇ ಇದ್ದರೆ ನಾವು ಇಲ್ಲೇ ನೆಲೆಸಿರುವೆ ಎಂದರ್ಥ.
ಅಕಸ್ಮಾತ್ ದೀಪ ಹಾರಿ ಹೋಗಿದ್ದಲ್ಲಿ, ಹೂ ಬಾಡಿದ್ದಲ್ಲಿ ಜನರು ನನ್ನ ಮೇಲಿಟ್ಟಿರುವ ಭಕ್ತಿಯಲ್ಲಿ ಲೋಪವಾಗಿದೆ, ಹಾಗಾಗಿ ನಾನು ಈ ಸ್ಥಳವನ್ನೇ ತ್ಯಜಿಸಿದ್ದೇನೆ ಎಂದು ಅರ್ಥ ಎಂದು ತಿಳಿಸಿದಳಂತೆ. ಹಾಗಾಗಿ ಅಂದಿನಿಂದ ಇಲ್ಲಿಯವರೆಗೆ ಜನರು ಹಾಸನಾಂಬೆಯ ಪೂಜೆಯನ್ನು ನಿಷ್ಠೆಯಿಂದ ನೆರವೇರಿಸುತ್ತಾ ಬಂದಿದ್ದಾರೆ. ಈ ದೇವಿಯ ದರ್ಶನವಾಗೋ ದಿನ ಅಲ್ಲಿ ಸಂಭ್ರಮದ ವಾತಾವರಣವಿರುತ್ತದೆ. ಗರ್ಭಗುಡಿಯ ಬಾಗಿಲು ತೆರೆಯುವ ಮುನ್ನ ಮುಂಬಾಗಿಲ ಎದುರು ತಳವಾರದ ಮನೆತನದವರು ಬಾಳೆಕಂದನ್ನು ನೆಟ್ಟು ಭಕ್ತಿಯಿಂದ ಪೂಜಿಸುತ್ತಾರೆ. ಪಂಜಿನಿಂದ ಆರತಿ ಎತ್ತಿ ಬಾಳೆಕಂದನ್ನು ಕಡಿತಾರೆ. ನಂತರ ದೇಗುಲದ ಅರ್ಚಕರು ಗರ್ಭಗುಡಿಯ ಬಾಗಿಲನ್ನು ಪೂಜಿಸುತ್ತಾರೆ. ನಂತರ ಹಾಸನದ ಗಣ್ಯಾತಿ ಗಣ್ಯರ ಸಮ್ಮುಖದಲ್ಲಿ, ಜಿಲ್ಲಾಧಿಕಾರಿ, ತಹಸೀಲ್ದಾರರ ಸಮ್ಮುಖದಲ್ಲಿ ಅರ್ಚಕರು ಗರ್ಭಗುಡಿಯ ಬಾಗಿಲನ್ನು ತೆರೀತಾರೆ. ವರ್ಷವಿಡೀ ಮರೆಯಲ್ಲಿರೋ ದೇವಿಯು ಬಾಗಿಲು ತೆರೆಯುತ್ತಿದ್ದಂತೆ ತನ್ನ ತೀಕ್ಷ್ಣ ದೃಷ್ಟಿಯನ್ನು ಬೀರುತ್ತಾಳಂತೆ. ಹಾಗಾಗಿ ಈಕೆ ಬೀರುವ ಪ್ರಖರ ದೃಷ್ಟಿಯ ತೀಕ್ಷ್ಣತೆಯನ್ನು ತಗ್ಗಿಸಲು ದೇಗುಲ ತೆರೆಯುವ ಮೊದಲು ಅವಳೆದುರು ಬಾಳೆಕಂದನ್ನು ಕಡಿಯಲಾಗುತ್ತದೆ. ದೇವಿಯ ಮೊದಲ ದೃಷ್ಟಿಯ ತೀಕ್ಷ್ಣತೆಯನ್ನು ಬಾಳೆಕಂದು ಹೀರಿಕೊಳ್ಳುತ್ತದೆಂದು ಜನರ ನಂಬಿಕೆ. ಮೊದಲನೆಯ ದಿನ ಅಮ್ಮನವರಿಗೆ ಯಾವುದೇ ರೀತಿಯ ವಸ್ತ್ರಗಳ ವಿನ್ಯಾಸವಿರುವುದಿಲ್ಲ. ಎರಡನೇ ದಿನದಂದು ದೇವಿಯ ಆಭರಣಗಳನ್ನೆಲ್ಲ ಜಿಲ್ಲಾ ಖಜಾನೆಯಿಂದ ದೇವಾಲಯಕ್ಕೆ ತಂದು ನಂತರ ವಿಜೃಂಭಣೆಯಿಂದ ಪೂಜೆ ಮತ್ತು ನೈವೇದ್ಯವನ್ನು ಅರ್ಪಣೆ ಮಾಡಲಾಗುತ್ತದೆ. ಇನ್ನು ಈ ದೇವಿಯ ವಸ್ತ್ರಗಳನ್ನು ಹುಣಸೆಕೆರೆಯಲ್ಲಿರುವ ಮಡಿವಾಳರು ಒಗೆದ ನಂತರ ಪುರೋಹಿತರು ಅಮ್ಮನವರಿಗೆ ಅರ್ಪಿಸುತ್ತಾರೆ. ಕುಂಭಗಳಿಗೆ ಮುಖವಾಡ ಹಾಕಿ ಸುಂದರವಾಗಿ ಅಲಂಕರಿಸುತ್ತಾರೆ. ಈ ದೇವಸ್ಥಾನದ ಪೂಜಾ ವಿಧಿವಿಧಾನಗಳು ತುಂಬಾ ಸೂಕ್ಷ್ಮವಾಗಿದ್ದು, ಅಮ್ಮನವರ ದೇಗುಲದ ಬಾಗಿಲು ತೆರೆದ ಮೊದಲೆರಡು ದಿನ ಸಾರ್ವಜನಿಕರ ಹಿತದೃಷ್ಟಿಯಿಂದ ಅವರಿಗೆ ಪ್ರವೇಶವಿರುವುದಿಲ್ಲ. ಈ ದೇವಿಗೆ 15 ದಿನಕ್ಕಿಂತ ಜಾಸ್ತಿ ಆಗದಂತೆ ಮತ್ತು 9 ದಿನಕ್ಕಿಂತ ಕಡಿಮೆ ಆಗದಂತೆ ಪೂಜೆ ಸಲ್ಲಿಸಲಾಗುತ್ತದೆ. ಈ ಅವಧಿಯಲ್ಲಿ ಅಮ್ಮನವರಿಗೆ ಕೇವಲ 4 ಬಾರಿ ಮಾತ್ರ ಅಭಿಷೇಕ ಮಾಡಲಾಗುತ್ತದೆ. ಬಾಗಿಲು ತೆರೆದ ದಿನ, ನರಕ ಚತುರ್ಥಿ ದಿನ, ಏಕಾದಶಿ ದಿನ ಮತ್ತು ಬಾಗಿಲು ಹಾಕುವ ಹಿಂದಿನ ದಿವಸ ಅಭಿಷೇಕ ಮಾಡಲಾಗುತ್ತದೆ. ಏಕೆಂದರೆ ತಾಯಿ ನೆಲೆಸಿರುವುದು ವಾಲ್ಮೀಕಿ ರೂಪದಲ್ಲಿ, ಅಂದರೆ ಹುತ್ತದ ರೂಪದಲ್ಲಿ. ದೇವಿಯ ಗರ್ಭಗುಡಿಯಲ್ಲಿರುವ ನಂದಾದೀಪಕ್ಕೆ ಸುಮಾರು 5.5 ಲೀಟರ್ ಎಣ್ಣೆ ತುಂಬಲಾಗುತ್ತದೆ. ಅದಕ್ಕೆ ಅಪ್ಪಟ ರೇಷ್ಮೆ ಬತ್ತಿ ಹಾಕಲಾಗುತ್ತದೆ. ಅಚ್ಚರಿ ಎಂದರೆ ಈ ದೀಪ ವರ್ಷವಿಡೀ ಉರಿದರೂ ಕೇವಲ ಅರ್ಧದಿಂದ 1 ಲೀಟರ್ ಎಣ್ಣೆಯಷ್ಟೇ ಖಾಲಿಯಾಗುತ್ತದಂತೆ. ಹಾಸನಾಂಬೆ ದೇವಿಯು ನೆಲೆಸಿರೋ ಸ್ಥಳದಿಂದ ಸ್ವಲ್ಪ ದೂರದಲ್ಲೇ ದೇವಿಗೆರೆ ಕೊಳವಿದೆ. ಈ ಕೊಳದಲ್ಲೇ ಸಪ್ತಮಾತೃಕೆಯರ ಪೈಕಿ 3 ದೇವತೆಗಳು ಜಲವಾಸಿಯಾಗಿರುವುದು ಎಂಬ ನಂಬಿಕೆ ಇದೆ. ಈ ದೇವತೆಗಳನ್ನು ಭೇಟಿಯಾಗಲು ಪ್ರತಿದಿನ ಹಾಸನಾಂಬ ದೇಗುಲದಲ್ಲಿ ನೆಲೆಗೊಂಡಿರುವ ಅಕ್ಕ ತಂಗಿಯರು ದೇವಿಗೆರೆಗೆ ಬರುತ್ತಾರೆ ಎಂಬ ಐತಿಹ್ಯವಿದೆ. ಅದಲ್ಲದೆ ನಿತ್ಯ ಸಪ್ತಮಾತೃಕೆಯರು ಇಲ್ಲಿ ಬಂದು ಸ್ನಾನ ಮಾಡುತ್ತಾರೆಂಬ ಪ್ರತೀತಿ ಇದೆ. ಹಾಸನಾಂಬ ದೇವಿಗೆ ಅಭಿಷೇಕ ಮಾಡಿದ ನೀರು ಸಹ ಇಲ್ಲಿಗೆ ಬಂದು ಸೇರುತ್ತದೆಂಬ ನಂಬಿಕೆ ಇದೆ. ಇದೇ ಕಾರಣಕ್ಕೆ ಈ ಕೊಳಕ್ಕೆ ಪೂಜನೀಯ ಸ್ಥಾನಮಾನವನ್ನು ನೀಡಿ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಮತ್ತು ಆಲೂರು ತಾಲೂಕಿನ ಕೆಂಚಮ್ಮನ ಹೊಸಕೋಟೆಯಲ್ಲಿ ಚಾಮುಂಡಿ ದೇವಿ ನೆಲೆಸಿದ್ದಾಳೆ ಅನ್ನೋ ಪ್ರತೀತಿ ಇದೆ. ಈ ದೇವಾಲಯಕ್ಕೆ 1000 ವರ್ಷಗಳ ಕಾಲ ಇತಿಹಾಸವಿದೆ. ಇಲ್ಲಿ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವವನ್ನು ನಡೆಸಲಾಗುತ್ತದೆ.
ಭಾನುವಾರ, ಬುಧವಾರ, ಶುಕ್ರವಾರದಂದು ಇಲ್ಲಿ ವಿಶೇಷ ಪೂಜೆ ನೆರವೇರಿಸಲಾಗುತ್ತದೆ. ಸ್ನೇಹಿತರೆ, ಇದೇ ಹಲವು ಅಚ್ಚರಿಗಳನ್ನು ಒಳಗೊಂಡಿರುವ ಹಾಸನಾಂಬ ಸನ್ನಿಧಿಯ ಸಂಪೂರ್ಣ ಮಾಹಿತಿ. ಈ ಮಾಹಿತಿಯನ್ನು ಕಲೆ ಹಾಕಲು ಹಲವು ಪುಸ್ತಕಗಳನ್ನು ರೆಫರ್ ಮಾಡಲಾಗಿದ್ದು, ಎಲ್ಲಾದರೂ ತಪ್ಪಾಗಿದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ವಿಡಿಯೋ ಇಷ್ಟವಾಗಿದ್ದಲ್ಲಿ ಮಾತ್ರ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಹಾಸನದ ಸ್ನೇಹಿತರಿಗೆ ಈ ಮಾಹಿತಿಯನ್ನು ಶೇರ್ ಮಾಡಿಕೊಳ್ಳಿ.